Gadag ಜಿಲ್ಲೆ ಹಾಗೂ Gadag ತಾಲೂಕು ಅತಿ ವೇಗವಾಗಿ ಬೆಳೆಯುವಂತ ನಗರವಾಗಿದೆ. ಆದರೆ ಈ ಒಂದು Gadag ತಾಲೂಕಿಗೆ ಒಂದು ತಾಲೂಕು ಸುಸಜ್ಜಿತವಾದ ಒಂದು Taluk Panchayat ಕಟ್ಟಡ ನಿರ್ಮಾಣವಾಗ್ಬೇಕಂತ ಹೇಳಿ ಈ ಹಿಂದೆ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿನೇ ಇದನ್ನ ಒಂದು ಕಾರ್ಯಾರಂಭ ಪ್ರಾರಂಭವಾಯಿತು. ಆದರೆ ಸರಿಸುಮಾರು ಐದು ಆರು ವರ್ಷಗಳ ಕಾಲ ಗತಿಸ ಬಂದ್ರು ಇನ್ನೂವರೆಗೂ ಆ ಕಾರಣ ಪೂರ್ಣಗೊಂಡಿಲ್ಲ. ಯಾಕೆ ಪೂರ್ಣಗೊಂಡಿಲ್ಲ ಅಂತಂದ್ರೆ, ಅವಾಗ ಏನು ಒಂದು ಕೋಟಿ ರೂಪಾಯಿ ಅನುದಾನ ಬಂದಿತ್ತು, ಅದಾದ್ಮೇಲೆ ಯಾವುದೇ ಸರ್ಕಾರನೂ ಕೂಡ ಅದಕ್ಕೆ ಮನಸ್ಸು ಮಾಡಲಿಲ್ಲ. ಆದರೆ ಇದನ್ನ ಪ್ರಾರಂಭ ಮಾಡ್ಬೇಕಂತೇಳಿ ಈ ಹಿಂದೆ ಸನ್ಮಾನ್ಯ ಶ್ರೀ ಎಚ್ ಕೆ ಪಾಟೀಲ್ ಸಾಹೇಬ್ರೆ ಅದನ್ನ ಆ, ಪ್ರಾರಂಭವನ್ನು ಮಾಡಿದ್ರು. ಅದಾದ್ಮೇಲೆ ಸರ್ಕಾರ ಬದಲಾವಣೆ ಆಯ್ತು. ಇವಾಗ ಮತ್ತೆ ಅವರೇ Gadag ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೆ. ಹಾಗಾಗಿ ಅವ್ರಿಗೆ ವಿನಂತಿಯನ್ನು ಮಾಡ್ತೇನೆ, ಏನು Taluk Panchayat ಕಟ್ಟಡ ಅತಿ ಶೀಘ್ರದಲ್ಲಿ ಪೂರ್ಣಗೊಂಡು ಸಾರ್ವಜನಿಕರಿಗೆ ಅನುಕೂಲಕರವಾಗ್ಬೇಕಂತ ಹೇಳಿ ನಾವು ವಿನಂತಿ ಮಾಡ್ತೀವಿ. ಯಾಕಂತಂದ್ರೆ ಅದು ಎಲ್ಲೋ ಒಂದು ಚಿಕ್ಕ ಕಟ್ಟಡದಲ್ಲಿ ಇವಾಗ ಕಾರ್ಯಾರಂಭ ಮಾಡ್ತಿದ್ದಾರೆ. ಅದರಿಂದ ಸಾರ್ವಜನಿಕರಿಗೂ ತೊಂದರೆ ಆಗ್ತಾ ಇದೆ, ಅಲ್ಲಿರುವಂತ ಅಧಿಕಾರಿಗಳಿಗೂ ತೊಂದರೆ ಆಗ್ತಿದೆ. ಯಾವುದೇ ಕಡತಗಳನ್ನ ನಾವು ಯಾರಾದ್ರೂ ಕೇಳಲಿಕ್ಕೆ ಹೋದ್ರೆ ಯಾವುದೇ ಒಂದು ಮೂಲೆಯಲ್ಲಿ ಕಟ್ಟಿಟ್ಟಿರ್ತಾರ, ನಾಳೆ ಬರ್ರಿ ನಾಡ್ದು ಬರ್ರಿ ಅದನ್ನ ಹುಡುಕಿಡ್ತೀವಿ ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಹಾಗಾಗಿ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ, Taluk Panchayat ಕಟ್ಟಡ ಅತಿ ಶೀಘ್ರದಲ್ಲಿ ನಿರ್ಮಾಣ ಮಾಡ್ಬೇಕಂತ ಒತ್ತಾಯಿಸ್ತೇನೆ.